ಹಲೋ ಎವ್ರಿವಾನ್, ಹಿಂದಿನ ತರಗತಿಯಲ್ಲಿ ನಾವು ಮಳೆ ಪದ್ಯವನ್ನು ಮುಗಿಸಿದ್ವಿ ಅಲ್ಲ. ಸೊ ಈ ಮಳೆ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ ಮಕ್ಕಳ. ಸೊ ಈ ಮಳೆ ಪದ್ಯದ ನೋಟ್ಸನ್ನು ಬರೆಯುವ ಮುಂಚೆ ಫಸ್ಟು ಪದಗಳ ಅರ್ಥ ಇದೆ ನೋಡಿ ನೋಟ್ಬುಕ್ಕಲ್ಲಿ. ಸೊ ಆ ಪದಗಳ ಅರ್ಥವನ್ನು ಬರಿಬೇಕು. ಕಡಲು ಅಂದರೆ ಸಮುದ್ರ, ಅಡ್ಡ ಅಂದರೆ ತಡೆ, ಬೆಳಗು ಬೆಳಗು ಅಂದರೆ ಪ್ರಕಾಶಿಸು ಅಂತ, ಕವಿಯಿತು ಅಂದರೆ ಆವರಿಸಿತು ಅಂತ ಹೇಳಿಬಿಟ್ಟು, ನೆಲ ಅಂದರೆ ಭೂಮಿ, ಜಗ ಜಗ ಅಂದರೆ ಲೋಕ, ಸುರಿ ಅಂತಂದರೆ ಕೆಳಕ್ಕೆ ಬೀಳು ಅಂತ. ನೆಕ್ಸ್ಟು ಧಾರೆಯಾಗಿ, ಧಾರೆಯಾಗಿ ಬೀಳು. ಓಕೆ, ಸುರಿ ಅಂದರೆ ಧಾರೆಯಾಗಿ ಬೀಳು ಅನ್ನೋ ಅರ್ಥವನ್ನು ಸಹ ಇಲ್ಲಿ ಕೊಡುತ್ತೆ. ತಣಿದು, ತಣಿದು ಅಂದರೆ ತಂಪಾಗಿ ಅಂತ ಹೇಳಿಬಿಟ್ಟು. ನೆಕ್ಸ್ಟು ಟಿಪ್ಪಣಿ ಇದೆ, ಇದನ್ನು ಸಹ ನೀವು ನೋಟ್ಸ್ನಲ್ಲಿ ಬರೆಯಿರಿ. ಮಿಂಚು, ಮಿಂಚು ಅಂದರೆ ಗುಡುಗಿಗಿಂತ ಮುಂಚೆ ಆಕಾಶದಲ್ಲಿ ಕಂಡುಬರುವ ಬೆಳಕಿನ ಬಳ್ಳಿಯನ್ನು ನಾವಿಲ್ಲಿ ಮಿಂಚು ಅಂತ ಹೇಳ್ಬಿಟ್ಟು ಕರಿತೇವೆ. ನೆಕ್ಸ್ಟು ಘಳಿಗೆ, ಘಳಿಗೆ ಅಂದರೆ ಇಪ್ಪತ್ತ್ನಾಲ್ಕು ನಿಮಿಷಗಳ ಅವಧಿಯನ್ನು ಇಲ್ಲಿ ನಾವು ಘಳಿಗೆ ಅಂತ ಹೇಳ್ಬಿಟ್ಟು ಕರಿತೇವೆ. ನೆಕ್ಸ್ಟು ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಸೊ ಮೊದಲನೇದು, ಬಿಸಿಲ ಝಳಕ್ಕೆ ನೀರು ಏನಾಯಿತು? ಬಿಸಿಲ ಝಳಕ್ಕೆ ನೀರು ಆವಿಯಾಯಿತು. ಏನಾಯಿತು ಬಿಸಿಲ ಝಳಕ್ಕೆ ನೀರು? ಬಿಸಿಲ ಝಳಕ್ಕೆ ನೀರು ಆವಿಯಾಯಿತು ಅಲ್ವಾ? ಸೊ ನೆಕ್ಸ್ಟ್ ಕ್ವಶನ್ ಏನು? ನೆಕ್ಸ್ಟ್ ಕ್ವಶನು, ಮಳೆ ಸುರಿದಿದ್ದರಿಂದ ಏನೇನು ಹರಿ ತುಂಬಿ ಹರಿಯಿತು? ಮಳೆ ಸುರಿದಿದ್ದರಿಂದ ಕೆರೆ, ತೊರೆ, ಹಳ್ಳ ಮತ್ತು ಹೊಳೆ ತುಂಬಿ ಹರಿಯಿತು. ಸೊ ನೆಕ್ಸ್ಟು ಮೂರನೇದು, ಮೂರನೇದೇನು ಮೂರನೇದೇನು ಅಂದರೆ ಮೋಡ ಯಾವಾಗ ಭಾರವಾಯಿತು? ಮೋಡ ಮೋಡವು ಮೇಲಕ್ಕೇರಿ ತಂಪು ತಗುಲಿದಾಗ ಆವಿಯಾಗಿ ತಣಿದು ಭಾರವಾಯಿತು. ಸೊ ನೆಕ್ಸ್ಟ್ ನೋಡೋಣ ಮಕ್ಕಳ. ನೆಕ್ಸ್ಟು ಕೆಳಗೆ ಕೊಟ್ಟಿರುವ ಪದಗಳಲ್ಲಿ ಸರಿಯಾದುದನ್ನು ಆಯ್ದು ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಅಂದರೆ ಅಲ್ಲಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ತಂಪು, ಮಳೆಯ, ಗುಡ್ಡ ಬೆಟ್ಟ, ಮೋಡ ಮತ್ತು ಗುಡುಗು ಅನ್ನೋದನ್ನು ಐದು ಆಪ್ಷನ್ಸ್ ಕೊಟ್ಟಿದ್ದಾರೆ, ಅಲ್ಲಿ ಬ್ರಾಕೆಟಲ್ಲಿ ಹಾಕಿದ್ದಾರೆ. ಸೊ ಮೊದಲನೇದೇನು, ಮುತ್ತಿನಂಥ ಮಳೆಯ ನೀರು ಕೆಳಗೆ ಸುರಿಯಿತು ಅಂತ ಹೇಳಿಬಿಟ್ಟು. ನೆಕ್ಸ್ಟ್, ನೆಲದ ಮೇಲೆ ಡ್ಯಾಶ್ ಅಡ್ಡವಾಯಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು. ಮೂರನೇದು, ಘಳಿಗೆಯೊಳಗೆ ಬಾನು ತುಂಬ ಡ್ಯಾಶ್ ಕವಿಯಿತು, ಘಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು. ನೆಕ್ಸ್ಟ್ ನೋಡಿ, ಮೋಡ ಮೇಲಕ್ಕೇರಿದಾಗ ಡ್ಯಾಶ್ ತಗುಲಿತು, ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು. ಈ ಪದ್ಯದಲ್ಲಿ ಬಿಟ್ಟಿರುವ ಸಾಲುಗಳನ್ನು ಬರೆಯಿರಿ. ಸೊ ನಿಮಗೆ ಹೇಗಿದ್ರು ಪದ್ಯ ಬರುತ್ತೆ ಅಲ್ಲ, ಅಲ್ಲಿದೆ ನೋಡಿ, ನೆಲದ ಮೇಲೆ ಬೆಟ್ಟ ಗುಡ್ಡ ಬೆಟ್ಟ ಡ್ಯಾಶ್ ಡ್ಯಾಶ್ ಮೋಡವೆಲ್ಲ ಮೇಲಕ್ಕೇರಿತು. ಸೊ ಹೇಳಿ ನೋಡೋಣ. ನೆಲದ ಮೇಲೆ ಬೆಟ್ಟ ಗುಡ್ಡ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಸೊ ಇದನ್ನು ನೀವು ಅಲ್ಲಿ ಬಿಟ್ಟಿರ್ತಕ್ಕಂಥ ಜಾಗದಲ್ಲಿ ಬರಿಬೇಕು. ನೆಕ್ಸ್ಟು ಗುಂಪಿಗೆ ಸೇರದ ಪದ ಗುರುತಿಸ್ಬಿಟ್ಟು ಪಕ್ಕದಲ್ಲಿ ಬರಿಬೇಕು. ಸೊ ಮೊದಲನೇದು ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ. ಇದರಲ್ಲಿ ಕೆರೆ, ಕಟ್ಟೆ, ಸಮುದ್ರ ಅನ್ನೋದು ಒಂದು ಗುಂಪಾಗುತ್ತೆ, ಸೂರ್ಯ ಅನ್ನೋದು ಸಪ್ರೇಟ್ ಗುಂಪಾಗುತ್ತೆ. ಸೊ ಅದರಲ್ಲಿ ಸೂರ್ಯ ಅನ್ನೋದನ್ನು ನಾವು ತೆಗಿಬೇಕು. ಸೊ ಅಲ್ಲಿ ಪಕ್ಕದಲ್ಲಿ ಡ್ಯಾಶ್ ಇರೋದನ್ನು ಡ್ಯಾಶಲ್ಲಿ ಸೂರ್ಯ ಅಂತ ಹೇಳ್ಬಿಟ್ಟು ಬರಿಬೇಕು. ನೆಕ್ಸ್ಟು ಮಿಂಚು, ಭೂಮಿ, ಮಳೆ, ಗುಡುಗು. ಇದರಲ್ಲಿ ಮಿಂಚು, ಭೂಮಿ, ಮಳೆ, ಗುಡುಗು ಅಂದರೆ ಮಿಂಚು, ಮಳೆ, ಗುಡುಗು ಎಲ್ಲ ಒಂದು ಗುಂಪಿಗೆ ಸೇರುತ್ತೆ, ಭೂಮಿ ಒಂದು ಗುಂಪಿಗೆ ಸೇರುತ್ತೆ. ಅದು ಒಂದೇ ಇರೋದ್ರಿಂದ ಏನು ಮಾಡಬೇಕು, ಅದನ್ನ ಗುಂಪಿಂದ ತೆಗೆದುಬಿಟ್ಟು ಪಕ್ಕದಲ್ಲಿ ಬರಿಬೇಕು. ನೆಕ್ಸ್ಟ್ ಸರೋವರ, ಪರ್ವತ, ಬೆಟ್ಟ, ಗುಡ್ಡ. ಇದರಲ್ಲಿ ಸರೋವರ, ಪರ್ವತ, ಬೆಟ್ಟ, ಗುಡ್ಡ. ಇಲ್ಲಿ ಪರ್ವತ, ಬೆಟ್ಟ, ಗುಡ್ಡ ಅನ್ನೋದು ಒಂದು ಗುಂಪಾಗುತ್ತೆ, ಸರೋವರ ಅನ್ನೋದು ಸಪ್ರೇಟ್ ಆಗುತ್ತೆ, ಬೇರೆ ಆಗುತ್ತೆ. ಹಾಗಾಗಿ ಅಲ್ಲಿ ಸರೋವರ ಅನ್ನೋದನ್ನು ತೆಗಿಬೇಕು. ನೆಕ್ಸ್ಟ್ ನಾಲ್ಕನೇದು ನೊಗ, ಕುಂಟೆ, ನೇಗಿಲು ಮತ್ತು ಮಂಚ. ಇಲ್ಲಿ ನೊಗ, ಕುಂಟೆ, ನೇಗಿಲು ಅನ್ನೋದು ಒಂದು ಗುಂಪಾಗತ್ತೆ. ಅಂದರೆ ಇದು ಮೂರು ಕೃಷಿಗೆ ಸಂಬಂಧಪಟ್ಟಂತಹ ವಸ್ತುಗಳಾಗಿರುತ್ತೆ. ಹಾಗೆ ಮಂಚ ಅನ್ನೋದು ಸಪ್ರೇಟ್ ಆಗಿರೋದ್ರಿಂದ ಆ ಮಂಚ ಅನ್ನೋ ಪದವನ್ನು ತೆಗಿಬೇಕು. ನೆಕ್ಸ್ಟು ಕೊಟ್ಟಿರುವ ಪದಗಳಲ್ಲಿ ಪದಗಳಿಗೆ ಸಮಾನಾರ್ಥಕ ಪದವನ್ನು ಬರಿಬೇಕು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ, ಬರೆಯಿರಿ ಅಂತ. ಇಲ್ಲಿ ಮೊದಲನೇದು ಕಾಡು. ಕಾಡು ಅಂದರೆ ಏನು? ಅರಣ್ಯ ಅಂತ ಕರೀತಾರೆ, ವನ ಅಂತ ಕರೀತಾರೆ, ಅಡವಿ ಅಂತ ಕರೀತಾರೆ. ನೆಕ್ಸ್ಟು ಕಾನನ ಅಂತ ಹೇಳಿಬಿಟ್ಟು ಸಹ ಕರೀತಾರೆ. ನೆಕ್ಸ್ಟು ಸೂರ್ಯ. ಸೂರ್ಯ ಅನ್ನೋದಕ್ಕೆ ಏನಂತ ಕರೀತಾರೆ? ರವಿ, ಭಾನು ಮತ್ತು ಆದಿತ್ಯ, ಭಾಸ್ಕರ ಅಂತಲೂ ಸಹ ಕರೀತಾರೆ. ನೆಕ್ಸ್ಟು ಭೂಮಿ. ಭೂಮಿಗೆ ಏನೇನಂತ ಕರೀತಾರೆ? ಇಳೆ ಅಂತ ಕರೀತಾರೆ, ಮತ್ತು ಧ ಧಾತ್ರಿ ಅಂತ ಕರೀತಾರೆ, ಮತ್ತು ಧರೆ ಅಂತ ಹೇಳ್ಬಿಟ್ಟು ಕರೀತಾರೆ.
ನೆಕ್ಸ್ಟು ಭಾಷಾ ಚಟುವಟಿಕೆ. ಸೊ ನೋಡಿ, ಅಕ್ಷರ ಬಳಸಿ ಪದ ರಚಿಸು ಅಂತಿದೆ. ತಿರುಗಿಸಿ ಓದಿ ಆನಂದಿಸು ಅಂದರೆ ಮುಂದೆಗಡೆ ಫಸ್ಟಿಂದ ಓದಿದರೂ ಅದೇ ಪದ ಬರಬೇಕು, ಹಿಂದೆಗಡೆಯಿಂದ ಓದಿದರೂ ಸಹ ಅದೇ ಪದ ಬರಬೇಕು. ಇಲ್ಲಿ ನೋಡಿ, ಮಾದರಿ ಕೊಟ್ಟಿದ್ದಾರೆ, ವಿ ಕ ಕ ಟ ವಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ತಿರ್ಗಾ ಮುರ್ಗಾ ಇದೆ ಲೆಟರ್ಸು, ಅದು ಲೆಟರ್ಸ್ ಎಲ್ಲ ಸೇರಿ ಒಂದು ಪದ ಮಾಡಬೇಕು. ಆ ಪದ ಏನು ಮಾಡಬೇಕು? ಲೆಫ್ಟ್ ಸೈಡಿಂದ ಓದಿದರೂ ಒಂದೇ ಪದ ಬರಬೇಕು, ರೈಟ್ ಸೈಡಿಂದ ಓದಿದರೂ ಸಹ ಒಂದೇ ಪದ ಬರಬೇಕು. ಇಲ್ಲಿ ನೋಡಿ, ಲೆಫ್ಟ್ ಸೈಡಿಂದ ನಾನು ಓದ್ತಾ ಇದ್ದೀನಿ. ಸೊ ಲೆಫ್ಟ್ ಸೈಡಲ್ಲಿ ನಾನು ಆ್ಯರೋ ಮಾರ್ಕ್ ಹಾಕಿ ತೋರಿಸ್ತೀನಿ ನೋಡಿ. ನಾನು ಈ ಕಡೆಯಿಂದ ಓದ್ತಾ ಇದ್ದೀನಿ, ವಿಕಟ ಕವಿ ಅಂತ ಹೇಳ್ಬಿಟ್ಟು, ವಿಕಟ ಕವಿ ಅಂತ ಆಯಿತಾ. ಈಗ ನಾನು ರೈಟ್ ಸೈಡಿಂದ ಓದ್ತೀನಿ ನೋಡಿ, ನಾನು ಆ್ಯರೋ ಹಾಕ್ತಾ ಇದ್ದೀನಿ, ಕಾಣಿಸ್ತಾ ಇದೆಯಾ? ಸೊ ಆ್ಯರೋದಲ್ಲಿ ನೋಡಿ, ನಾನೀಗ ರೈಟ್ ಸೈಡಿಂದ ಓದ್ತಾ ಇದ್ದೀನಿ, ಅದು ಕೂಡ ಸೇಮ್ ಬರುತ್ತೆ, ವಿಕಟ ಕವಿ ಅಂತ ಹೇಳಿಬಿಟ್ಟು. ನೆಕ್ಸ್ಟು ಮೊದಲನೇದು ಕಕನ ಅಂತ ಇದೆ. ಅದನ್ನು ಹೇಗೆ ನೋಡೋದು ಓದೋದು ಅಂದರೆ, ಈಗ ಲೆಫ್ಟ್ ಸೈಡಿಂದ ಓದಿ ಕನಕ, ಹಾಗೆ ರೈಟ್ ಸೈಡಿಂದ ಓದಿ ನೋಡಿ, ಅದು ಸಹ ಅಷ್ಟೇ ಕನಕ ಅಂತ ಹೇಳ್ಬಿಟ್ಟು ಬರತ್ತೆ. ನೆಕ್ಸ್ಟ್ ಎರಡನೇದು ಮನನ ಅಂತ ಇದೆ. ಅದನ್ನು ಹೇಗೆ ಅರೇಂಜ್ ಮಾಡೋದು? ಅದಕ್ಕೆ ಈ ಲೆಫ್ಟ್ ಸೈಡಿಂದ ನೋಡಿ ನಮನ ಅಂತ ಹೇಳ್ಬಿಟ್ಟು, ಇಲ್ಲಿ ರೈಟ್ ಸೈಡಿಂದ ನೋಡಿ ಅದು ಅಷ್ಟೇ ನಮನ ಅಂತ ಹೇಳ್ಬಿಟ್ಟು ಕರೀತಾರೆ. ನೆಕ್ಸ್ಟ್ ನೋಡಿ, ಇನ್ನು ಮೂರನೇದು ರಸು ರಸುರ ಅಂತ ಇದೆ. ಸೊ ನಾವು ಲೆಫ್ಟ್ ಸೈಡಿಂದ ಹೋದೋಣ, ಸುರರಸು ಅಂತ ಹೇಳ್ಬಿಟ್ಟು. ಈ ರೈಟ್ ಸೈಡಿಂದ ನೋಡಿ, ಸೊ ಸುರರಸು ಅಂತಲೇ ಬರಬೇಕು, ಬರುತ್ತೆ ಅಲ್ವಾ? ಎರಡು ಕಡೆಯಿಂದ ಓದಿದರೂ ಸಹ ಒಂದೇ ಪದ ಬರುತ್ತೆ. ನೆಕ್ಸ್ಟು ನಾಲ್ಕನೇದು ಜೀವವನನ ಅಂತ ಇದೆ. ಸೊ ಇಲ್ಲಿ ನೋಡಿ ನವಜೀವನ, ಈ ರೈಟ್ ಸೈಡಿಂದ ನೋಡಿ ಇಲ್ಲೂ ಅದೇ ಬರುತ್ತೆ, ನವಜೀವನ ಅಂತ ಹೇಳಿಬಿಟ್ಟು. ನೆಕ್ಸ್ಟು ದ್ರಾಮನ ಸಿಮಸಿದ್ರ ಅಂತ ಇದೆ. ಈ ಕಡೆಯಿಂದ ಓದ್ ನೋಡಿ, ಮದ್ರಾಸಿನ ಸಿದ್ದರಾಮ ಅಂತ ಹೇಳಿದೆ. ಈ ರೈಟ್ ಸೈಡಿಂದ ಓದ್ ನೋಡಿ, ಸೇಮ್ ಮದ್ರಾಸಿನ ಸಿದ್ದರಾಮ ಅಂತ ಹೇಳಿಬಿಟ್ಟು ಬರತ್ತೆ. ಸೊ ನೆಕ್ಸ್ಟ್ ನೋಡೋಣ ಮಕ್ಕಳ. ನೆಕ್ಸ್ಟು ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯಿರಿ ಅಂತ ಇದೆ. ಮಾದರಿ, ಮಾದರಿಲಿ ಏನು ಬರುತ್ತೆ? ಮಾದರಿ ತೋರಿಸ್ತಾ ಇದ್ದಾರೆ, ತೋರಿಸಿದ್ದಾರೆ ನೋಡಿ. ಏನದು? ಸುರಿಯಿತು, ಅದಕ್ಕೇನು ಹರಿಯಿತು ಅಂತ ಹೇಳ್ಬಿಟ್ಟು. ನೆಕ್ಸ್ಟು ತಗುಲಿತು, ತಗುಲಿತು ಅನ್ನೋದಕ್ಕೆ ತೊಡಗಿತು ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಕವಿಯಿತು, ಅದಕ್ಕೆ ಗುಡುಗಿತು. ನೆಕ್ಸ್ಟ್ ಅಡ್ಡವಾಯಿತು, ಮೇಲಕ್ಕೇರಿತು ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಮೂದ ಮಾದರಿಯಂತೆ ಜೋಡು ನುಡಿಗಳನ್ನು ಬರೆಯಿರಿ ಅಂತ ಇದೆ. ಮಾದರಿ, ಮಾದರಿಲಿ ಬೆಟ್ಟ ಅಂತ ಕೊಡೆ, ಬೆಟ್ಟ ಗುಡ್ಡ, ನೆಕ್ಸ್ಟ್ ಕೆರೆ, ಕೆರೆ ತೊರೆ. ನೆಕ್ಸ್ಟ್ ಗುಡುಗು, ಗುಡುಗು ಸಿಡಿಲು. ನೆಕ್ಸ್ಟ್ ಕಸ, ಕಸ ರಸ. ಮುತ್ತು, ಮುತ್ತು ರತ್ನ. ಸೊ ಇಲ್ಲಿಗೆ ಭಾಷಾಭ್ಯಾಸ ಮುಗಿಯಿತು ಮಕ್ಕಳ. ಮಳೆ ಅನ್ನೋ ಪದ್ಯದ ಭಾಷಾಭ್ಯಾಸ ಮುಕ್ತಾಯ ಆಗುತ್ತೆ.